ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಬುಲ್ಡೋಸರ್ ಮತ್ತೆ ಸದ್ದು ಮಾಡ್ತಾ ಇವೆ. ಈ ಬಾರಿ ಸದ್ದು ಮಾಡ್ತಾ ಇರೋದು ಮಾತ್ರ ನೇಪಾಳದ ಗಡಿಯಲ್ಲಿ. ಅಲ್ಲಿ ನೂರಾರು ಮದರಸಗಳು, ನೂರಾರು ಅಕ್ರಮ ಕಟ್ಟಡಗಳನ್ನು ನೆಲಸಮ ಮಾಡಿ ಆಗಿದೆ. ನೂರಾರು ಕಟ್ಟಡಗಳನ್ನು ಸರ್ಕಾರದ ವಶಕ್ಕೆ ಪಡೆದುಕೊಂಡಿದೆ. ಇನ್ನೊಂದಷ್ಟು ಕಟ್ಟಡಗಳಿಗೆ ನೋಟಿಸನ್ನು ಕೂಡ ಕೊಟ್ಟಿದೆ. ಗಡಿಯಲ್ಲಿದ್ದ ಎಲ್ಲ ಅಕ್ರಮ ಮಸೀದಿಗಳು, ಮದರಸಗಳು, ದರ್ಗಾಗಳು, ಬಜಾರುಗಳು ಮತ್ತೆ ಕಟ್ಟಡಗಳನ್ನು ಬುಲ್ಡೋಸರ್ ಹಾಕಿ ನೆಲಸಮವನ್ನು ಮಾಡಿ ಆಗಿದೆ. ಹಾಗಾದ್ರೆ ಈ ಬಾರಿ ಯೋಗಿ ಬುಲ್ಡೋಸರ್ ನೇಪಾಳ ಗಡಿಗೆ ನುಗ್ಗಿದ್ಯಾಕೆ? ಅಲ್ಲಿರೋ ಮಸೀದಿ ಮದ್ರಸಾಗಳನ್ನೇ ಟಾರ್ಗೆಟ್ ಮಾಡಿ ನೆಲಸಮವನ್ನು ಮಾಡ್ತಾ ಇರೋದ್ಯಾಕೆ? ಈ ಅಕ್ರಮ ಕಟ್ಟಡಗಳನ್ನು ಧ್ವಂಸ ಮಾಡಿದ್ದಕ್ಕೆ ನಿಜ ಭಾರತೀಯರು ವಾವ್ ಯೋಗಿಜಿ ನೀವೇ ಸೂಪರ್ ಅಂತಿರೋದ್ಯಾಕೆ? ಇಲ್ಲಿ ಪ್ರಧಾನಿ ಮೋದಿ ಅವರ ಕೆಲಸವನ್ನ ಒಬ್ಬ ಸಿ ಎಂ ಆಗಿರೋ ಯೋಗಿ ಆದಿತ್ಯನಾಥ್ ಸುಲಭ ಮಾಡಿಕೊಡ್ತಾ ಇದ್ದಾರಾ? ಯೋಗಿ ಪ್ರಧಾನಿ ಆಗದೇ ಇದ್ರೂ ದೇಶದ ಪರವಾಗಿ ಹೇಗೆ ಕೆಲಸವನ್ನ ಮಾಡ್ತಾ ಇದ್ದಾರೆ? ಇದರಿಂದ ದೇಶದ ಭದ್ರತೆ ಮತ್ತೆ ಸುರಕ್ಷತೆ ಹೇಗಾಗತ್ತೆ? ಯೋಗಿ ಆದಿತ್ಯನಾಥ್ ಅವರಿಗೆ ಆಗಿದ್ದು ಬೇರೆ ಮುಖ್ಯಮಂತ್ರಿಗಳಿಗೆ ಯಾಕೆ ಆಗ್ತಾ ಇಲ್ಲ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಅಕ್ರಮ ಮದರಸಗಳು, ಅನುಮತಿ ಇಲ್ಲದ ಮಸೀದಿಗಳು, ಅದೇ ರೀತಿಯಾಗಿ ಅಕ್ರಮವಾಗಿ ನಿರ್ಮಾಣ ಮಾಡಿಕೊಂಡಿರೋ ದರ್ಗಾಗಳು, ಕಟ್ಟಡಗಳು ಎಲ್ಲವನ್ನ ಬುಲ್ಡೋಸರ್ ತಗೊಂಡು ಬಂದು ನೆಲಸಮ ಮಾಡ್ತಾ ಇದೆ. ಅದು ಈಗಲೂ ಮುಂದುವರೆದಿದೆ. ಆದರೆ ಈ ಬಾರಿ ಧ್ವಂಸ ಮಾಡೋಕ್ಕೆ ಕೈ ಹಾಕಿರೋದು ಭಾರತ ನೇಪಾಳ ಗಡಿಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ. ಭಾರತದ ಒಳಗೆ ಇರೋ ಅಕ್ರಮ ಕಟ್ಟಡಗಳನ್ನು ತೊಲಗಿಸಿ ಅದನ್ನು ಪೂರ್ತಿಯಾಗಿ ಒಂಥರ ಕರೋನಾ ಬಂದಾಗ ಸ್ಯಾನಿಟೈಸ್ ಮಾಡಿದ ಹಾಗೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ I S I ಈ ಅಕ್ರಮ ಕಟ್ಟಡಗಳನ್ನು ಉಪಯೋಗ ಮಾಡಿಕೊಂಡು ಭಯೋತ್ಪಾದಕ ಕಾರ್ಯಕಲಾಪಗಳನ್ನು ನಿರ್ವಹಿಸದ ಹಾಗೆ ತಡೆಯೋದಕ್ಕೆ ದೊಡ್ಡ ಕ್ರಮವನ್ನು ತೆಗೆದುಕೊಂಡಿದ್ದಾರೆ ಯೋಗಿ ಆದಿತ್ಯನಾಥ್. ಈ ಯೋಗಿ ಆದಿತ್ಯನಾಥ್ ಅವರ ಆಕ್ಷನ್ ಹೇಗಿರುತ್ತೆ ಅನ್ನೋದು ಕೇವಲ ಉತ್ತರ ಪ್ರದೇಶದ ಜನರಿಗೆ ಮಾತ್ರ ಅಲ್ಲ, ಇಡೀ ಭಾರತದ ಎಲ್ಲ ಜನರಿಗೂ ಗೊತ್ತು. ಜಗತ್ತಿನ ಮೂಲೆ ಮೂಲೆಯಲ್ಲಿ ಯೋಗಿಜಿ ಅವರ ಅದೆಷ್ಟೋ ಫ್ಯಾನ್ಸ್ ಇದ್ದಾರೆ. ಅವರ ನಿರ್ಧಾರಗಳು ಕಠೋರ ಮತ್ತು ದೃಢವಾಗಿ ಕಾಣಿಸುತ್ತೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ಆದರೆ ಈ ಆಕ್ಷನ್ ದೇಶಕ್ಕೆ ಮಾರಕ್ಕಾಗದ ಹಾಗೆ, ಜನರಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಇರುತ್ತವೆ. ಕಳೆದ ಅರುವತ್ತು ದಿನಗಳಿಂದ ನೇಪಾಳ ಭಾರತ ಗಡಿಯಲ್ಲಿ ಬುಲ್ಡೋಸರ್ಗಳು ಸದ್ದನ್ನ ಮಾಡ್ತಾ ಇವೆ. ಕಳೆದ ಅರುವತ್ತು ದಿನಗಳಲ್ಲಿ ನೂರ ಮೂವತ್ತು ಅಕ್ರಮ ಕಟ್ಟಡಗಳು, ಅಂದರೆ ಮಸೀದಿಗಳು, ಮದರಸಾಗಳು, ದರ್ಗಾಗಳು, ಬಜಾರುಗಳು ಎಲ್ಲವನ್ನ ನೆಲಸಮ ಮಾಡಿ ಹಾಕಿದ್ದಾರೆ. ಜೊತೆಗೆ ನೂರ ತೊಂಬತ್ತೆಂಟು ಕಟ್ಟಡಗಳಿಗೆ ಸೀಲ್ ಹಾಕಲಾಗಿದೆ. ಇನ್ನೂರ ಇಪ್ಪತ್ತ್ಮೂರು ಕಟ್ಟಡಗಳಿಗೆ ನೋಟಿಸ್ ಕೊಡಲಾಗಿದೆ. ಇಲ್ಲಿ ನೋಟಿಸ್ ಕೊಟ್ಟಿರೋದು ಉತ್ತರ ಕೊಡಿ ಅಂತ ಅಲ್ಲ, ಮುಚ್ಕೊಂಡು ಅಕ್ರಮವಾಗಿ ನೀವು ಅಲ್ಲಿದ್ರೆ ಅದನ್ನು ಬಿಟ್ಟು ತೊಲಗಿ, ಇಲ್ಲ ಅಂದರೆ ನೀವು ಅಕ್ರಮವಾಗಿ ಕಟ್ಟಿಕೊಂಡಿರೋ ಕಟ್ಟಡಗಳನ್ನು ನೆಲಸಮ ಮಾಡ್ತೀವಿ ಅಂತ.
ಅಲ್ಲಿ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಂಡವರು ದಾಖಲೆಗಳನ್ನು ಕೊಡಬೇಕು. ಹಾಗೇನಾದರೂ ಕೊಡದೇ ಇದ್ರೆ ಎಲ್ಲವನ್ನ ನೆಲಸಮ ಮಾಡಲಾಗತ್ತೆ ಅನ್ನೋ ನೋಟಿಸ್ ಜಾರಿ ಮಾಡಿದೆ ಯೋಗಿ ಆದಿತ್ಯನಾಥ್ ಸರ್ಕಾರ. ಇಲ್ಲಿ ಸರ್ಕಾರದ ಜಾಗ ಆದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ತಾ ಇದ್ದಾರೆ ಅಲ್ಲಿನ ಅಧಿಕಾರಿಗಳು. ಅದೇ ಖಾಸಗಿ ಭೂಮಿಯಲ್ಲಿ ಕಟ್ಟಡಗಳನ್ನು ನಿರ್ಮಾಣ ಮಾಡಿದ್ರೆ ಅಂಥವರಿಗೆ ನೋಟಿಸನ್ನು ಕೊಡಲಾಗ್ತಾ ಇದೆ. ಅಲ್ಲಿ ಅವರು ಕಟ್ಟಿರೋ ಕಟ್ಟಡಗಳಿಗೆ ಸರಿಯಾದ ದಾಖಲೆಗಳು ಇಲ್ಲ ಅಂದ್ರೆ ಬುಲ್ಡೋಸರ್ ಬರುತ್ತೆ, ಎಲ್ಲವನ್ನ ನೆಲಸಮ ಮಾಡುತ್ತೆ, ಅಲ್ಲಿ ಎಲ್ಲವೂ ಕ್ಲೀನ್ ಆಗುತ್ತೆ ಅಷ್ಟೇ. ಇಷ್ಟೆಲ್ಲ ಕ್ರಮಗಳು ಆಗ್ತಾ ಇರೋದು ಪಿಲಿಭೀತ್, ಶ್ರಾವಸ್ತಿ, ಬಲರಾಂಪುರ, ಬಹರೈಚ್, ಲಖೀಂಪುರ್ ಖೇರಿ, ಮಹಾರಾಜ್ಗಂಜ್, ಸಿದ್ಧಾರ್ಥನಗರ್ ಜಿಲ್ಲೆಗಳಲ್ಲಿ ಕಾರ್ಯಾಚರಣೆಯನ್ನ ಈಗಾಗಲೇ ಯೋಗಿ ಸರ್ಕಾರ ನಡೆಸ್ತಾ ಇದೆ. ಇವೆಲ್ಲವೂ ಇರೋದು ನೇಪಾಳ ಗಡಿಯಲ್ಲಿ. ಅದರಲ್ಲೂ ಶ್ರಾವಸ್ತಿ ಜಿಲ್ಲೆ ಅನ್ನೋದು ಗೌತಮ ಬುದ್ಧನ ಜೊತೆ ಚರಿತ್ರೆಯಲ್ಲಿ ಗುರುತಿಸಿಕೊಂಡಿರೋ ಸ್ಥಳ. ಇದೊಂದೇ ಜಿಲ್ಲೆಯಲ್ಲಿ ನೂರ ನಲವತ್ತೊಂಬತ್ತು ಅಕ್ರಮ ಕಟ್ಟಡಗಳನ್ನು ನೆಲಸಮ ಮಾಡಲಾಗಿದೆ. ಇನ್ನು ನಿರ್ಮಾಣ ಹಂತದಲ್ಲಿದ್ದ ನೂರ ನಲವತ್ತು ಅಕ್ರಮ ಕಟ್ಟಡಗಳನ್ನು ವಶಕ್ಕೆ ಪಡೆದುಕೊಂಡು ಸೀಲನ್ನು ಕೂಡ ಹಾಕಲಾಗಿದೆ. ಮತ್ತೆ ಮೂವತ್ತೇಳು ಕಟ್ಟಡಗಳನ್ನು ಗುರುತಿಸಿ ಅವುಗಳ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳೋಕೆ ಸಿದ್ಧತೆಗಳನ್ನು ಈಗಾಗಲೇ ಅಲ್ಲಿನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇನ್ನು ಇದರ ಜೊತೆಗೆ ಲಖೀಂಪುರ್ ಕೇರಿಯಲ್ಲಿ ಹದಿಮೂರು ಅಕ್ರಮ ಕಟ್ಟಡಗಳಲ್ಲಿ ಮೂರು ಕಟ್ಟಡಗಳನ್ನು ಧ್ವಂಸ ಮಾಡಲಾಗಿದೆ. ಇನ್ನುಳಿದ ಕಟ್ಟಡಗಳಿಗೆ ನೋಟಿಸನ್ನು ಕೊಡಲಾಗಿದೆ. ಅವುಗಳಿಗೂ ಸದ್ಯದಲ್ಲೇ ಮುಕ್ತಿಯನ್ನ ಕೊಡಲಾಗುತ್ತೆ ಅನ್ನೋದನ್ನ ಅಲ್ಲಿನ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಮಹಾರಾಜ್ಗಂಜ್ ಜಿಲ್ಲೆಯಲ್ಲಿ ನಲವತ್ತೈದು ಅಕ್ರಮ ಕಟ್ಟಡಗಳಲ್ಲಿ ಮಸೀದಿಗಳು, ಮದ್ರಸಾಗಳು, ದರ್ಗಾಗಳು ಇದ್ವು. ಅವುಗಳಲ್ಲಿ ಇಪ್ಪತ್ನಾಲ್ಕು ಕಟ್ಟಡಗಳನ್ನು ಯೋಗಿ ಸರ್ಕಾರ ವಶಕ್ಕೆ ತಗೊಂಡಿದೆ. ಇನ್ನುಳಿದ ಇಪ್ಪತ್ತೊಂದು ಕಟ್ಟಡಗಳನ್ನು ಬುಲ್ಡೋಸರ್ ತಂದು ಡೆಮಾಲಿಷ್ ಮಾಡಿ ಹಾಕಿದೆ. ಇನ್ನು ಸಿದ್ಧಾರ್ಥನಗರದಲ್ಲೂ ಮೂರು ಅಕ್ರಮ ಕಟ್ಟಡಗಳಿಗೆ ನೋಟಿಸ್ ನೀಡಲಾಗಿದೆ. ಇಪ್ಪತ್ತೊಂದು ಕಟ್ಟಡಗಳನ್ನು ಈಗಾಗಲೇ ನೆಲಸಮ ಮಾಡಿ ಕಸದ ಜೊತೆ ಗೂಡಿಸಿ ಗುಂಡಾಂತರವನ್ನು ಮಾಡಿ ಹಾಕಿದೆ. ಮತ್ತೆ ಬಹರೈಚ್ ಜಿಲ್ಲೆಯಲ್ಲಿ ಇಪ್ಪತ್ತೈದು ಅಕ್ರಮವಾಗಿ ನಿರ್ಮಾಣ ಮಾಡ್ತಾ ಇದ್ದ ಕಟ್ಟಡಗಳನ್ನು ಗುರುತಿಸಿ ಅದರಲ್ಲಿ ಐದು ಕಟ್ಟಡಗಳನ್ನು ವಶಕ್ಕೆ ಪಡೆದು ಹದಿನೈದು ಕಟ್ಟಡಗಳನ್ನು ಒಡೆದು ಹಾಕಲಾಗಿದೆ. ಪಿಲಿಭಿತ್ ಜಿಲ್ಲೆಯಲ್ಲೂ ಎರಡು ಕಟ್ಟಡಗಳನ್ನು ಬುಲ್ಡೋಸರ್ ಹಾಕಿ ಧ್ವಂಸವನ್ನು ಮಾಡಿ ಹಾಕಿದ್ದಾರೆ. ಈ ರೀತಿಯಾಗಿ ಉತ್ತರ ಪ್ರದೇಶದಲ್ಲಿ ಅಕ್ರಮ ಕಟ್ಟಡಗಳನ್ನು ಹುಡುಕಿ ಹುಡುಕಿ ನೆಲಸಮ ಮಾಡ್ತಾ ಇದೆ ಯೋಗಿ ಸರ್ಕಾರ. ಅದರಲ್ಲೂ ಈಗ ನಡೀತಾ ಇರೋ ಬುಲ್ಡೋಸರ್ ಆಕ್ಷನ್ ನೇಪಾಳ ಗಡಿಯಲ್ಲಿ ಅನ್ನೋದು ವಿಶೇಷ. ಇನ್ನು ಈ ಗಡಿ ಭಾಗದಲ್ಲಿ ಎಲ್ಲವನ್ನ ಕ್ಲೀನ್ ಮಾಡ್ತಾ ಇರೋದು ಆಪರೇಷನ್ ಸಿಂಧೂರ ನಂತರ ಅನ್ನೋದು ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋ ವಿಷಯಗಳು. ಇಲ್ಲಿ ಪಾಕಿಸ್ತಾನ ಆಪರೇಷನ್ ಸಿಂಧೂರ ನಂತರ ಪಿ ಒ ಕೆಯಿಂದ ದಾಳಿಯನ್ನ ಮಾಡೋ ಧೈರ್ಯವನ್ನ ಮಾಡಲ್ಲ. ಅದರಲ್ಲೂ ಕಳೆದ ವಾರ ಮುಲ್ಲಾ ಮುನೀರ್ ನಾನು ಪೂರ್ವದಿಂದ ದಾಳಿಯನ್ನ ಮಾಡ್ತೀವಿ ಅನ್ನೋದನ್ನ ಹೇಳಿದ್ದ. ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ ಭಾರತದ ಮೇಲೆ ದಾಳಿಯನ್ನ ಮಾಡೋದಾದ್ರೆ ಅದು ಪಿ ಒ ಕೆಯಿಂದಲೋ ಇಲ್ಲ ಅಂತ ಅಂದ್ರೆ ಜಮ್ಮು ಕಾಶ್ಮೀರದಿಂದನೋ ಮಾಡಲ್ಲ, ಬದಲಾಗಿ ಬಾಂಗ್ಲಾದೇಶದಿಂದ ಮಾಡುತ್ತೆ ಅಥವಾ ನೇಪಾಳದಿಂದ ಮಾಡಬೇಕು. ಅದರಲ್ಲೂ ನೇಪಾಳದ ಗಡಿ ಪ್ರದೇಶದಲ್ಲಿ ಎರಡು ಕಡೆಗಳಲ್ಲಿ ಅಕ್ರಮ ಕಟ್ಟಡಗಳು ಇವೆ. ಅದರಲ್ಲಿ I S I ಚಟುವಟಿಕೆಗಳಿಗೆ ಅನುಕೂಲ ಆಗೋ ಜನರ ಬೆಳವಣಿಗೆ ಆಗೋದ್ರಿಂದ ಬಹಳಷ್ಟು ಸಮಸ್ಯೆಗಳು ಹುಟ್ಟಿಕೊಳ್ಳುತ್ತವೆ. ಹಾಗಾಗಿ ಈ ಅಕ್ರಮ ಕಟ್ಟಡಗಳನ್ನ ತೆರವುಗೊಳಿಸೋದು ಬಹಳಷ್ಟು ಮುಖ್ಯ ಆಗತ್ತೆ. ಇದರಿಂದ ಸರ್ಕಾರದ ಭೂಮಿ ಕೂಡ ವಾಪಸ್ ಬರುತ್ತೆ, ಜೊತೆಗೆ ದೇಶದ ಭದ್ರತೆ ಮತ್ತು ರಕ್ಷಣೆ ಕೂಡ ಆಗತ್ತೆ. ಈ ಕೆಲಸವನ್ನ ಯೋಗಿ ಆದಿತ್ಯನಾಥ್ ಸರ್ಕಾರ ಮಾಡ್ತಾ ಇದೆ. ಇದೆಲ್ಲ ಉತ್ತರ ಪ್ರದೇಶದಲ್ಲಿ ನಡೀತಾ ಇದೆ ನಿಜ. ಆದರೆ ಇದೇ ರೀತಿಯ ರಾಜ್ಯ ಪಶ್ಚಿಮ ಬಂಗಾಳ ಕೂಡ ಇದೆ. ಅಲ್ಲೂ ಕೂಡ ಬಾಂಗ್ಲಾ ಮತ್ತೆ ಭಾರತದ ಗಡಿಯಲ್ಲಿ ಬೇಕಾದಷ್ಟು ಅಕ್ರಮ ಕಟ್ಟಡಗಳು ಇವೆ. ಅವುಗಳನ್ನು ತೆರವು ಮಾಡಬೇಕು. ಆದರೆ ಅದನ್ನು ಮಾಡೋರು ಯಾರು ಅನ್ನೋದೇ ಯಕ್ಷ ಪ್ರಶ್ನೆ. ಅಲ್ಲಿರೋ ಸಿ ಎಂ ಮಮತಾ ಬ್ಯಾನರ್ಜಿ ಕ್ಲೀನ್ ಮಾಡ್ತಾರಾ ಅಂದರೆ ಖಂಡಿತ ಮಾಡಲ್ಲ. ಯಾಕಂದರೆ ಅಲ್ಲಿ ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡಿಕೊಳ್ಳೋಕೆ ಜಾಗವನ್ನು ಕೊಟ್ಟಿರೋದೇ ಮಮತಾ ಸರ್ಕಾರ. ಜೊತೆಗೆ ಸೇನೆ ಗಡಿಯಲ್ಲಿ ಬೇಲಿ ಹಾಕೋದಕ್ಕೆ ಮಮತಾ ಸರ್ಕಾರದ ಮಂತ್ರಿಗಳು ಅಡ್ಡಗಾಲು ಹಾಕ್ತಾ ಇದ್ದಾರೆ. ಹಿಂಗಿದ್ದಾಗ ಅದೆಲ್ಲಿಂದ ಕ್ಲೀನ್ ಮಾಡ್ತಾರೆ, ಅದೆಲ್ಲಿಂದ ಅಕ್ರಮ ವಲಸಿಗರು ಬರಬಾರ್ದು ಅನ್ನೋ ಯೋಚನೆಯನ್ನ ಮಾಡ್ತಾರೆ. ಇಲ್ಲಿ ಮಮತಾ ಬ್ಯಾನರ್ಜಿ ಸರ್ಕಾರ ಮತ್ತೆ ಯೋಗಿ ಸರ್ಕಾರಕ್ಕೂ ಇರೋ ವ್ಯತ್ಯಾಸ ಅಂದ್ರೆ, ಯೋಗಿ ಯಾವುದೇ ವೋಟ್ ಬ್ಯಾಂಕ್ ಲೆಕ್ಕಾಚಾರವನ್ನ ಹಾಕಲ್ಲ, ರಾಜಕೀಯ ಯೋಚನೆಗಳನ್ನ ಮಾಡಲ್ಲ, ದೇಶಕ್ಕೆ ಯಾವುದು ಒಳ್ಳೆಯದೋ ಅದನ್ನ ಮಾಡ್ತಾ ಇರ್ತಾರೆ. ಅದೇ ಮಮತಾ ಬ್ಯಾನರ್ಜಿ ವೋಟ್ ಬ್ಯಾಂಕಿಗಾಗಿ ದೇಶವನ್ನೇ ಮಾರಾಟವನ್ನ ಮಾಡಿಬಿಡ್ತಾರೆ ಅಷ್ಟೇ. ಅಂತಹ ಕೆಟ್ಟ ಯೋಚನೆ ಆಕೆಯ ತಲೆಯಲ್ಲಿ ತುಂಬಿಕೊಂಡಿದೆ. ಆದರೂ ಇಲ್ಲಿ ಯೋಗಿ ಆದಿತ್ಯನಾಥ್ ಗಡಿ ಭಾಗದಲ್ಲಿ ಮಾಡ್ತಾ ಇರೋ ಈ ಕಾರ್ಯಾಚರಣೆ ಮೋದಿ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಅಕ್ರಮ ವಲಸಿಗರು, ಭಯೋತ್ಪಾದಕರು ಬರೋದನ್ನು ತಡೆಯುತ್ತೆ. ಜೊತೆಗೆ ಭಾರತವನ್ನ ಭಯೋತ್ಪಾದನಾ ದಾಳಿಗಳಿಂದ ಕಾಪಾಡೋಕೆ ಸಹಾಯವನ್ನ ಕೂಡ ಮಾಡುತ್ತೆ. ಇಷ್ಟೆಲ್ಲ ದೂರಾಲೋಚನೆ ಇಟ್ಕೊಂಡು ಯೋಗಿ ಕೆಲಸವನ್ನ ಮಾಡೋದಕ್ಕೆ ಅನ್ಸುತ್ತೆ. ನಮ್ಮ ದೇಶದ ಜನರು ಕೂಡ ಮೋದಿ ನಂತರ ಯೋಗಿ ಪ್ರಧಾನಿ ಆಗಬೇಕು ಅಂತಿರೋದು. ಇನ್ನು ಇದೆಲ್ಲದರ ಮಧ್ಯೆ ಮಧ್ಯಪ್ರದೇಶದಲ್ಲಿ ಒಂದು ಸ್ಕ್ಯಾಮ್ ಹೊರಗೆ ಬರ್ತಾ ಇದೆ. ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಕೇಂದ್ರ ಸರ್ಕಾರ ಕೊಡ್ತಾ ಇರೋ ಸ್ಕಾಲರ್ಶಿಪ್ ಗೋಲ್ಮಾಲ್ ಮಾಡ್ತಾ ಇದ್ದ ಒಂದು ತಂಡವನ್ನ ಬಂಧನ ಮಾಡಲಾಗಿದೆ. ಬಹಳಷ್ಟು ಮದ್ರಸಾಗಳಲ್ಲಿ ಐದು ಇಲ್ಲ ಆರು ವಿದ್ಯಾರ್ಥಿಗಳು ಇದ್ರೆ ನೂರ ಐವತ್ತು ವಿದ್ಯಾರ್ಥಿಗಳ ಲೆಕ್ಕವನ್ನ ಕೊಟ್ಟು ಸ್ಕಾಲರ್ಶಿಪ್ ತಗೊಂಡು ಅಲ್ಲಿರೋ ಐದಾರು ವಿದ್ಯಾರ್ಥಿಗಳಿಗೆ ಮಾತ್ರ ಕೊಟ್ಟು ಉಳಿದ ನೂರ ನಲವತ್ನಾಲ್ಕು ನೂರ ನಲವತ್ತೈದು ವಿದ್ಯಾರ್ಥಿಗಳ ಹಣವನ್ನ ಜೇಬಿಗೆ ಹಾಕಿಕೊಳ್ತಾ ಇದ್ರು. ಇದಕ್ಕೆ ಸಂಬಂಧಿಸಿದ ಹಾಗೆ ಒಬ್ಬ ಮಹಿಳೆ ಸೇರಿ ಐವರು ಮದರಸ ನಿರ್ವಹಣೆ ಮಾಡ್ತಾ ಇದ್ದವರನ್ನ ಬಂಧಿಸಲಾಗಿದೆ. ಆದರೂ ಮಕ್ಕಳು ಓದೋಕೆ ಕೊಡೋ ದುಡ್ಡನ್ನ ಈ ಬಡ್ಡಿ ಮಕ್ಕಳು ಬಿಡಲ್ಲ, ಅದನ್ನ ಗೋಲ್ಮಾಲ್ ಮಾಡಿ ಸ್ಕ್ಯಾಮ್ ಮಾಡ್ತೀವಿ ಅಂದ್ರೆ ಇನ್ನು ಅದ್ಯಾವ ಹೇಸಿಗೆ ತಿನ್ನೋ ಕೆಲಸವನ್ನ ಇವರೆಲ್ಲ ಮಾಡಲ್ಲ, ಯೋಚನೆ ಮಾಡಿ. ಇದು ಗೆಳೆಯರೇ, ಯೋಗಿ ಉತ್ತರ ಪ್ರದೇಶದಲ್ಲಿ ಬುಲ್ಡೋಸರ್ ಕಾರ್ಯಾಚರಣೆ ಮಾಡ್ತಾ ದೇಶದ ಭದ್ರತೆ ಮತ್ತು ದೇಶಕ್ಕೂ ಅವರ ಕೊಡುಗೆಯನ್ನು ಕೊಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.